Karnataka ಸರ್ಕಾರ ಓಲೈಕೆ ರಾಜಕಾರಣ ಅನ್ನುವಂಥದ್ದು ಅತಿಯಾಗಿ ಮಾಡ್ತಾ ಇದೆ. ಎಲ್ಲ ಕ್ಷೇತ್ರದಲ್ಲೂ ತುಷ್ಟೀಕರಣ ಅಂತನ್ನುವಂಥದ್ದು ನಿರಂತರವಾಗಿ ಅವರ ವೋಟ್ ಬ್ಯಾಂಕ್ ನಿರ್ಮಾಣಗೋಸ್ಕರ ಇವತ್ತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಅದರಲ್ಲಿ ಈಗ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಡಿಕ್ಲೇರ್ ಮಾಡಿದ್ದು, ಪ್ರಕಟ ಮಾಡಿದ್ದು ಮೈಸೂರು ನಾಡ ಹಬ್ಬ, ಮೈಸೂರು ದಸರಾ ಹಬ್ಬದ ಉದ್ಘಾಟನೆಯನ್ನ ಬೂಕರ್ ಪ್ರಶಸ್ತಿ ಪಡೆದಂತಹ, ಇತ್ತೀಚೆಗೆ ಬೂಕರ್ ಪ್ರಶಸ್ತಿ ಪಡೆದಂತಹ ಬಾನು ಮುಷ್ತಾಕ್ ಅನ್ನುವಂಥ ಒಬ್ಬ ಮಹಿಳೆಯನ್ನ ಡಿಕ್ಲೇರ್ ಮಾಡಿದ್ದಾರೆ. ಶ್ರೀರಾಮ್ ಸೇನೆ ಸಂಘಟನೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ಕಾರಣ ಏನು ಅಂತಂದ್ರೆ, ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೈವ ಮತ್ತು ನಾಡ ಹಬ್ಬ, ಮೈಸೂರಿನ ನಾಡ ಹಬ್ಬ ಚಾಮುಂಡೇಶ್ವರಿಯ ಪೂಜೆ ಮಾಡಿ ದೀಪ ಹಚ್ಚಿ ಅದು ಉದ್ಘಾಟನೆ ಮಾಡುವಂತಹ ಪ್ರಕ್ರಿಯೆ. ಬಾನು ಮುಷ್ತಾಕ್ ಇವರು ಒಬ್ಬ ಇಸ್ಲಾಂ ಆಗಿ ಏಕ ದೇವೋಪಾಸನೆ ಮಾಡುವಂತಹ ಮಹಿಳೆಯಾಗಿದ್ದಾರೆ. ಒಂದೇ ದೇವರನ್ನು ಪೂಜೆ ಮಾಡ್ತಾರೆ, ಅವರೆಲ್ಲ ಮಾತ್ರ ಪೂಜೆ ಮಾಡ್ತಾರೆ. ಮತ್ತು ನಾವು ಏಕದೇವೋಪಾಸನ ಅಲ್ಲ, ನಾವು ಬಹುದೇವೋಪಾಸನ, ಎಲ್ಲ ದೇವರುಗಳನ್ನು ಬೇರೆ ಬೇರೆ ಹೆಸರಿನಲ್ಲಿ ನಾವು ಪೂಜೆ ಮಾಡುವಂತ ಮೂರ್ತಿ ಪೂಜಕರು ನಾವು. ಅವರು ಅದಕ್ಕೆ ವಿರೋಧರು, ಒಪ್ಪಲ್ಲ ಅವರು. ಸೊ ಹೇಗೆ, ಯಾವ ರೀತಿ ಅಂದ್ರೆ, ಸರ್ಕಾರದ್ದು ಅಥವಾ ಸಿದ್ದರಾಮಯ್ಯನವರ ಉದ್ದೇಶ ಏನಂತಂದ್ರೆ ಹಿಂದೂಗಳ ಭಾವನೆಗೆ ಧಕ್ಕೆ ಕೊಡಬೇಕು ಮತ್ತು ಮುಸ್ಲಿಂ ತುಷ್ಟೀಕರಣ ಆಗಬೇಕು, ಒಂದು ಕಲ್ಲಿನಿಂದ ಎರಡು ಏಟು ಹೊಡಿಬೇಕು ಅನ್ನುವಂಥದ್ದು ಈ ಮಾನಸಿಕತೆ ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯನವರದಿದೆ ಅಂತನ್ನುವಂಥದ್ದು ಇದರಲ್ಲಿ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಹೇಳ್ತೀನಿ, ನಾವು ಇವತ್ತು ಗೋಮಾತೆಯನ್ನು ಪೂಜೆ ಮಾಡ್ತೀವಿ. ನಾವು ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತಾ ಬಂದಂತಹ ಗೋಮಾತೆ ರೈತರಿಗೆ ಗೊಬ್ಬರ ಕೊಡುತ್ತೆ, ಕೆಲಸ ಕೊಡುತ್ತೆ, ಆರ್ಥಿಕತೆ ಕೊಡುತ್ತೆ. ಈ ದೇಶಕ್ಕೆ ಆರಾಧ್ಯ ದೈವದಂತ ಕಾಮಧೇನು ಅಂತ ನಾವು ಹೇಳ್ಕೊಂಡು ಇವತ್ತಿನ ತನಕ ಬಂದಿದ್ದೀವಿ. ಅದರ ಗೋಮಾಂಸವನ್ನ ಕತ್ತರಿಸಿ ಕಳತನ ಮಾಡಿ ಇವತ್ತು ಗೋಮಾಂಸವನ್ನು ತಿನ್ನುವಂತ ಸಮಾಜದಿಂದ ಬಂದಂತ ಇವತ್ತು ಬಾನು ಮುಷ್ತಾಕ್ ಅವರು. ಸೊ ಇದಕ್ಕೆಲ್ಲ ಹೇಗೆ, ಯಾವ ರೀತಿ, ಏನು ಮುಲ್ಲಾ ಮೌಲ್ಯಗಳು ಒಪ್ಕೊಳ್ತಾರ? ಅವರು ಧರ್ಮ ಗುರುಗಳು ಇದನ್ನು ಒಪ್ಕೊಳ್ತಾರ? ಮೂರ್ತಿ ಪೂಜೆ ಒಪ್ಕೊಳ್ತಾರ? ಮತ್ತು ನೀವು ಡಿಕ್ಲೇರ್ ಮಾಡಬೇಕು, ನಾನು ಎಲ್ಲ ಮೂರ್ತಿಗಳನ್ನು ಪೂಜೆ ಮಾಡ್ತೀನಿ, ನನಗೆ ಯಾವುದೇ ಧರ್ಮ ಇಲ್ಲ, ನನಗೆ ಇಸ್ಲಾಂ ಅನ್ನುವಂಥದ್ದಿಲ್ಲ, ಎಲ್ಲ ಹಿಂದೂ ಧರ್ಮವನ್ನು ನಾನು ಪೂಜಿಸ್ತೀನಿ, ಗೌರವಿಸ್ತೀನಿ ಅಂತನ್ನುವಂಥದ್ದು ಡಿಕ್ಲೇರ್ ಮಾಡಬೇಕು. ಅಷ್ಟಲ್ಲದೆ ನಾನು ಗೋಮಾಂಸ ತಿನ್ನುವುದಿಲ್ಲ ಅಂತ ಅನ್ನೋದು ಕೂಡ ಹೇಳಬೇಕು. ಆವಾಗ ಮಾತ್ರ ನಾವು ಒಪ್ಕೊಳ್ಬಹುದು. ಇಲ್ಲಾದ್ರೆ ಮೈಸೂರು ದಸರಾ ಅತ್ಯಂತ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತಹ ಈ ಇಡೀ ನಾಡಿನ ಹಬ್ಬ ಇದು. ಇದಕ್ಕೆ ಅವಮಾನ ಮಾಡಿದಂಗಾಗತ್ತೆ, ಅಪಮಾನ ಮಾಡಿದಂಗಾಗತ್ತೆ. ನಾವು ಇದನ್ನ ವಿರೋಧಿಸ್ತೀವಿ, ಇದನ್ನು ಉಗ್ರವಾಗಿ ನಾವು ವಿರೋಧಿಸ್ತೀವಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.